ನಮಸ್ಕಾರ, ನೀವು ನೋಡ್ತಾ ಇದ್ರ Ashwaveega News. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಅತಿ ಶೀಘ್ರದಲ್ಲಿ ಸಿಎಂ ರಾಜೀನಾಮೆ ನಿಶ್ಚಿತ. ಅದಕ್ಕೆ ಒಬಿಸಿ ಘಟಕಕ್ಕೆ ಸಿದ್ದರಾಮಯ್ಯ ನೇಮಕ. ಸಿಎಂ ಬಗ್ಗೆ ವಿಜಯೇಂದ್ರ ಬೊಮ್ಮಾಯಿ ವ್ಯಂಗ್ಯ. ಗಣೇಶ ಮೂರ್ತಿ ನಾಗರ ವಿಗ್ರಹ ಕೆಡವಿ ಅಟ್ಟಹಾಸ. ಕೆಎಸ್ ಈಶ್ವರಪ್ಪ ಸೇರಿ ಶಾಸಕರಿಂದ ಆಕ್ರೋಶ. ಅಲ್ಪಸಂಖ್ಯಾತರ ಓಲೈಕೆಯಿಂದ ಕೃತ್ಯ ನಡೆದಿದೆ ಎಂದ ವಿಜಯೇಂದ್ರ. ಕಾಫಿ ನಾಡಲ್ಲಿ ಹೃದಯಾಘಾತಕ್ಕೆ ಮೂವರು ಬಲಿ. ಇಪ್ಪತ್ತೊಂಬತ್ತು ವರ್ಷದ ಮಹಿಳೆ, ಎಪ್ಪತ್ತೈದು ವರ್ಷದ ವೃದ್ಧ ದುರ್ಮರಣ. ಹಾಸನದಲ್ಲೂ ಹಾರ್ಟ್ ಅಟ್ಯಾಕ್ಗೆ ಓರ್ವ ಸಾವು. ರಮೇಶ್ ಜಾರಕಿಹೊಳಿ ಪುತ್ರನಿಂದ ಫೈರಿಂಗ್. ಗಾಳಿಯಲ್ಲಿ ಗುಂಡು ಹಾರಿಸಿದ್ದು ಗಮನಕ್ಕೆ ಬಂದಿದೆ. ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಡಿವೈಡರ್ಗೆ ಡಿಕ್ಕಿ ಹೊಡೆದು ಎರಡು ಭಾಗವಾದ ಟೆಂಪೋ. ಮೇಲ್ಸೇತುವೆಯಿಂದ ಬಿದ್ದ ಚಾಲಕನ ಸ್ಥಿತಿ ಗಂಭೀರ. ಬೆಂಗಳೂರಿನ ಜ್ಞಾನಭಾರತಿ ರಿಂಗ್ ರೋಡ್ನಲ್ಲಿ ಘಟನೆ.